ಈ ನನ್ನ ಮುತ್ತೈದೆತನದ ಭಾಗ್ಯ ಯಾವತ್ತಿದ್ರೂ ಚಿರಕಾಲ ಹೀಗೆ ನಿನ್ನ ಆಶೀರ್ವಾದದಿಂದ ಇರ್ಲಿ ಅಂತ ನಿನಗೆ ಕರೆ ಮುಗಿದು ಶಿರಬಾಗಿ ಬೇಡ್ಕೊಳ್ವೆ ನನ್ನವ್ವ.
ಶ್ರೀದೇವಿ, ಇವತ್ತು ಯಾವುದೇ ಕಾರ್ಯಕ್ರಮವನ್ನು ತೊಡೆದುಕೊಂಡಂತಿದೆ.
ಬನ್ನಿ ಸ್ವಾಮಿ, ಇಂದು ವರಮಹಾಲಕ್ಷ್ಮಿ ಹಬ್ಬ ಅಲ್ವೇನ್ರಿ? ಈ ಹಬ್ಬವನ್ನ ಎಲ್ಲ ಹೆಣ್ಣು ಮಕ್ಕಳು ಪೂಜೆ ಮಾಡ್ತಾರೆ. ಯಾಕೆ ಗೊತ್ತಾ? ತನ್ನ ಮುತ್ತೈದೆತನ ಗಟ್ಟಿಯಾಗಿ ಉಳಿಲಿ ಅಂತ, ತನ್ನ ಗಂಡ ಚೆನ್ನಾಗಿರ್ಲಿ ಅಂತ. ಅದಕ್ಕೋಸ್ಕರ ನಾನು ಕೂಡ ಈ ಪೂಜೆ ಮಾಡ್ತಾ ಇದ್ದೇನ್ರಿ. ಯಾಕೆಂದ್ರೆ ಈ ನನ್ನ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿ ನೂರು ಕಾಲ ಉಳಿಬೇಕು, ನನ್ನ ಪತಿದೇವರು ಚೆನ್ನಾಗಿರ್ಲಿ ಅಂತ ನನಗೆ ಆಶೀರ್ವಾದ ಮಾಡಿ.
ಶ್ರೀದೇವಿ, ನಿತ್ಯ ಮುತ್ತೈದೆಯಾಗಿ ಬಾಳಲೆಂದು ಆಶೀರ್ಸಿ ಆಶೀರ್ವದಿಸುವೆ ಬಲವಾದ ಆಶೀರ್ವಾದ.
ಸ್ವಾಮಿ, ಇದೇನು ಸ್ವಾಮಿ, ಇಂದು ದೇವರ ಮುಂದೆ ಇಟ್ಟ ದೀಪ ನಂದಿಗೆ ಹೋಯ್ತಲ್ಲ ಸ್ವಾಮಿ. ನನಗೆ ಯಾಕೋ ಭಯವಾಗ್ತಾ ಇದೆ ರೀ. ಯಾವತ್ತೂ ಈ ರೀತಿ ಆಗಿಲ್ಲ. ಎಲ್ಲಿ ನನ್ನ ಸಂಸಾರದ ಮೇಲೆ ಕರಾಳದ ಛಾಯ ಬೀಸಿದೆ ಅಂತ ನನಗೆ ಯಾಕೋ ಭಯವಾಗ್ತಾ ಇದೆ ರೀ, ಭಯವಾಗ್ತಾ ಇದೆ.
ಏ ಹುಚ್ಚಿ, ಇಷ್ಟೇಕೆ ಭಯ ಪಡುತ್ತಿರುವೆ? ಗರುಡ ಗಂಬದಂತೆ ಇರುವ ಗಟ್ಟಿಯಾಗಿರುವ ಆಲೋಚನೆ ಬಿಟ್ಟು ನನ್ನ ಬಾಳು ಎಂಬ ಬಂಧನದಲ್ಲಿ ಬಗೆಯಾಗಿ ತಪ್ಪಿಕೊಳ್ಳೆ ನನ್ನ ಬಂಗಾರಿ.
ಇಲ್ಲ ಸ್ವಾಮಿ, ಹಿಂದೊಮ್ಮೆ ಈ ತರ ಯಾವತ್ತೂ ಆಗಿಲ್ಲ. ಆದ್ರೆ ಇವತ್ತು ದೇವರ ಮುಂದೆ ಇದ್ದ ದೀಪ ನಂದಿ ಹೋಗಿದೆ ಅಂದ್ರೆ ಮುಂದೆ ನನ್ನ ಮಾಂಗಲ್ಯಕ್ಕೆ ಎಲ್ಲಿ ಕುತ್ತು ಬಂದಿದೆ ಅಂತ ನನಗೆ ಮುನ್ಸೂಚನೆ ತೋರಿಸ್ತಾ ಇದೆ ಸ್ವಾಮಿ.
ಹಾಗೆಲ್ಲ ನುಡಿಯಬೇಡ ಶ್ರೀದೇವಿ. ಈ ಸುಂದರ ಸೃಷ್ಟಿಯನ್ನೇ ಸೃಷ್ಟಿರುವ ಆ ಸೂರ್ಯನಿಗೆ ಗ್ರಹಣ ತಪ್ಪಿದ್ದಲ್ಲ, ಇನ್ನು ನಮ್ಮಂತ ನರಮಾನವರಿಗೆ ಬಿಡುವುದುಂಟೆ?
ಸ್ವಾಮಿ, ಗಂಡಸರ ಮನಸ್ಸು ಎಂತ ಕಷ್ಟಗಳು ಬಂದ್ರೂ ಕೂಡ ಸಹಿಸಿಕೊಳ್ಳುವ ಶಕ್ತಿ ಇರುತ್ತೆ. ಆದ್ರೆ ಹೆಣ್ಣಿನ ಮನಸ್ಸು ಹಾಗಲ್ಲ ರೀ. ಬೆಣ್ಣೆ ಇದ್ದ ಹಾಗೆ ಬಿಸಿಲಿಗೆ ಇಟ್ರೆ ಕರಿಗೆ ಹೋಗ್ಬಿಡುತ್ತೆ. ನೀವೇನೋ ಎಂತೆಂತ ವಿಷಯಗಳನ್ನ ತಡೆದುಕೊಳ್ಳುವ ಶಕ್ತಿ ದೇವರು ನಿಮ್ಗೆ ಕೊಟ್ರೆ, ನಾವು ಅದೇ ವಿಷಯವನ್ನ ಇಟ್ಕೊಂಡು ಕೊರಗಿ ಕೊರಗಿ ಸಣ್ಣಾಗಿ ಹೋಗುತ್ತೆ ಜೀವ.
ಶ್ರೀದೇವಿ, ಭಯ ಅನ್ನೋ ಭೂತದ ಭಾವನೆಯನ್ನು ಬಿಟ್ಟು ನನ್ನ ಬಾಳು ಬಂಧನದಲ್ಲಿ ಬಿಗಿಯಾಗಿ ತಪ್ಪಿಕೊಳ್ಳುಬಾರೆ.
ಅಂದ್ರೆ ಇದೇನು ನಿಮ್ಮ ಒಗಟಿನ ಮಾತು?
ಶ್ರೀದೇವಿ, ನಿನ್ನ ಕೋಗಿಲೆ ಕಂಠದಿಂದ ಒಂದು ಇಂಪಾದ ಗೀತೆ ಹಾಡು.
ಈ ಯಾವಾಗ ನೋಡಿದ್ರು ನಿಮ್ಗೆ ಹಾಡಿನ ಚಿಂತೆಯಾ?
ಶ್ರೀದೇವಿ, ಮಾನವರಿಗೆ ಶ್ರೀದೇವಿ, ಬಾಣಲ್ಲಿ ಭಾಸ್ಕರ ಉದರಿಸಿ ಬಂದಾಗ ನಿನ್ನ ಬಾಯಿಂದ ಒಂದು ಇಂಪಾದ ಗೀತೆ ಕೇಳುವುದೇ ನನ್ನ ಆಸೆ.
ಆಯ್ತು ರೀ, ನಿಮ್ಮ ಇಷ್ಟದಂತೆ ಹಾಡ್ತೀನಿ.
<laughs> ರೀ, ಈಗ್ಲಾದ್ರೂ ಹಾಕ್ತೀರಾ ನಿಮ್ಮ ಮಾತಿಗೆ ಕಡಿವಾಣ?
ಶ್ರೀದೇವಿ, ಮಾನವನ ಮನಸ್ಸಿಗೆ ಆಸೆ ಇಡುವುದುವೆ? ಅದೆಲ್ಲ ಹೋಗಲಿ ಶ್ರೀದೇವಿ, ತಮ್ಮ ಸತ್ಯರಾಜ ಇನ್ನೂ ಮನೆಗೆ ಬಂದಿಲ್ಲವೇ?
ಇಲ್ಲ ರೀ, ಇನ್ನೂ ಬಂದಿಲ್ಲ. ಪಕ್ಕದ ಹಳ್ಳಿಯಲ್ಲಿ ಏನೋ ಕೆಲಸ ಇದೆ ಅಂತ ಹೋಗಿದ್ದಾನೆ.
ಆ ಶ್ರೀದೇವಿ, ನೀನು ಒಳಗೆ ಅಡಿಗೆ ಮಾಡು, ನಾನು ಹೊಲಕ್ಕೆ ಹೋಗಲು ರೆಡಿಯಾಗುತ್ತೇನೆ.
ಆಯ್ತು ಸ್ವಾಮಿ.